Welcome back to my channel. ಸ್ನೇಹಿತರೆ, ಹುಣ್ಣಿಮೆ ತಿಥಿ ದಿನ ಪ್ರಾರಂಭ ಮಾಡುವ ಕೆಲಸಗಳು ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ದಿನ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ನಮಗೆ ಹಣಕಾಸಿನ ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿದೆ, ನಾವು ಒಬ್ರಿಗೆ ನಂಬಿ ಕೊಟ್ಟಿದ್ದೀವಿ, ವಾಪಸ್ ಅವ್ರ ಕಡೆಯಿಂದ ತಗೊಳ್ಳೋದಕ್ಕಾಗ್ತಾ ಇಲ್ಲ. ಸಣ್ಣ ಪುಟ್ಟದಾಗಿ ನಾವು ವ್ಯಾಪಾರ ಮಾಡ್ತಾಯಿದ್ದೀವಿ, ಅದರಲ್ಲಿ ತುಂಬ ಲಾಸ್ ಆಗಿಬಿಟ್ಟಿದೆ. ಮನೆಯಲ್ಲಿ ನೆಮ್ಮದಿ ಇಲ್ಲ, ಸರಿಯಾಗಿ ನಮ್ಮ ಮನೆಯಲ್ಲಿ ಜವಾಬ್ದಾರಿ ವಹಿಸ್ಕೊಂಡು ಮಕ್ಕಳನ್ನು ನಮ್ಮನ್ನು ನೋಡುವ ಗಂಡ ಇಲ್ಲ, ತುಂಬ ನೋವಲ್ಲಿದ್ದೀವಿ. ಈ ರೀತಿ ಸ್ನೇಹಿತರೆ ತುಂಬ ಜನ ಅವರ ನೋವನ್ನು ಹೇಳ್ಕೊಳ್ತಾ ಕಮೆಂಟ್ ಕೂಡ ಮಾಡಿದ್ದಾರೆ. ತುಂಬ ನೋವಾಗುತ್ತೆ. ಅಂದರೆ ಮನುಷ್ಯ ಅಂದ ಮೇಲೆ ಎಲ್ಲ ಕಷ್ಟಗಳಿಗೂ ನಾವೇ ಸ್ಪಂದಿಸಬೇಕು. ಹಾಗೆ ಅದನ್ನು ಯಾವ ಥರ ನಾವು ಹೋರಾಡಿ ಗೆಲ್ಲುತ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮನಸ್ಥಿತಿಯನ್ನು ಇಟ್ಕೊಳ್ಬೇಕು. ಎಲ್ಲದಕ್ಕೂ ಒಂದು ಮನಸ್ಸು ಅನ್ನೋದು ನಾವು ಯಾವ ಥರ ಯೋಚಿಸ್ತೀವೋ ಅದೇ ರೀತಿ ನಮ್ಮನ್ನು ಕರ್ಕೊಂಡು ಹೋಗೋದು ಸ್ನೇಹಿತರೆ. ತಪ್ಪದೆ ಈ ದಿನ ನಾನು ಹೇಳುವ ಈ ಸಣ್ಣ ಉಪಾಯವನ್ನು ನೀವು ಮಾಡಿಕೊಂಡ್ರೆ ಜೀವನದುದ್ದಕ್ಕೂ ಎಷ್ಟೇ ಕಷ್ಟಗಳು, ಈ ಹಣಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಬಡತನ ದಾರಿದ್ರ್ಯ ತುಂಬಿಕೊಂಡಿದೆ ನಮಗೆ ಅನ್ನೋದಾದರೆ, ತಪ್ಪದೆ ನೀವು ಮಲಗುವಾಗ ನೋಡಿ, ಕಪ್ಪು ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್ ಈ ಒಂದು 21 ಕ್ಲೀನಾಗಿ ಕೌಂಟ್ ಮಾಡಿಕೊಂಡು ನೀವು ಕರೆಕ್ಟಾಗಿ 21 ಕಾಳು ಮೆಣಸನ್ನು ತಗೊಳ್ಳಿ ಸ್ನೇಹಿತರೆ. ತಗೊಂಡು ಏನೆಲ್ಲ ನಿಮ್ಮ ಕಷ್ಟಗಳಿದೆ ನೋಡಿ, ಒಮ್ಮೆ ನೀವು ಮಲಗುವಾಗ ಈ ಒಂದು ತೊಂದರೆಗಳೆಲ್ಲನೂ ಪಾಸಿಟಿವ್ ಆಗಿ ಹೇಳ್ಕೊಳ್ಬೇಕು. ಅಂದರೆ ನಿಮಗೆ ಈಗ ದುಡ್ಡಿಲ್ಲ, ತುಂಬ ತೊಂದರೆಯಲ್ಲಿದ್ದೀರಾ, ಆದರೆ ನನಗೆ ಹಣಕಾಸಿನ ಸಮಸ್ಯೆ ಎಲ್ಲ ನೀಗೋಗಿದೆ, ಈಗ ನಾನು ತುಂಬ ಚೆನ್ನಾಗಿದ್ದೀನಿ, ನನಗೆ ದುಡ್ಡು ನನ್ನ ಹತ್ರ ಇದೆ, ಬಂಗಾರ ನನ್ನ ಹತ್ರ ಇದೆ, ನೆಮ್ಮದಿ ಇದೆ, ಆರೋಗ್ಯ ಇದೆ, ಈ ರೀತಿ ಹೇಳ್ಕೊಳ್ಳಿ ಸ್ನೇಹಿತರೆ. ಕೆಲಸಕ್ಕೆ ನಾವು ಕೆಲಸ ಕಳ್ಕೊಂಡಿದ್ರೆ ನಮಗೆ ಒಳ್ಳೆ ಕೆಲಸ ಸಿಕ್ಕಿದೆ, ಈ ರೀತಿ ಪಾಸಿಟಿವ್ ಆಗಿ ನೀವು ಅಂದುಕೊಂಡು ನೀವು ಮಲಗುವ ಒಂದು ತಲೆ ದಿಂಬಿನ ಕೆಳಗೆ ಈ ವಸ್ತುನ ಇಟ್ಕೊಳ್ಬೇಕು. ಅಂದರೆ ಬ್ಲ್ಯಾಕ್ ಪೆಪ್ಪರು. ಈ ಒಂದು ಪರಿಹಾರನ ನೀವು ಈ ಚಿಕ್ಕ ಉಪಾಯನ ಮಾಡ್ಕೊಳ್ಬೇಕಾದ್ರೆ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಮನೆಯವರಿಗೆ ತಿಳಿದ್ರೆ ತೊಂದರೆ ಇಲ್ಲ, ಆದರೆ ಬೇರೆಯವರಿಗೆ ಇದನ್ನು ಹೇಳ್ಕೊಳ್ಬಾರ್ದು. ಬ್ಲ್ಯಾಕ್ ಪೆಪ್ಪರ್ ಬಂದು ತುಂಬ ಶಕ್ತಿದಾಯಕವಾಗಿದೆ. ಈ ವಸ್ತುನ ನಾವು ಯಾವ ರೀತಿಯಲ್ಲಿ ಬಳಸ್ಕೊಳ್ತೀವೋ ಅಷ್ಟು ಧನಾಕರ್ಷಣೆ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ತಪ್ಪದೆ ತುಂಬ ತಿಳಿದಿರುವಂಥ ವಿದ್ವಾಂಸರೆಲ್ಲನೂ ಈ ಒಂದು ಕರಿಮೆಣಸಿನಿಂದ ಹಲವಾರು ಉಪಾಯಗಳನ್ನು ಮಾಡಿಕೊಂಡು ಬಹು ಎತ್ತರದಲ್ಲಿದ್ದಾರೆ. ಅದಕ್ಕೆ ನಾವು ಕೂಡ ಎಷ್ಟೋ ತೊಂದರೆಗಳು ತಾಪತ್ರೆಗಳನ್ನೆಲ್ಲ ತುಂಬಿಕೊಂಡಿರುವ ಜೀವನ ನಮ್ಮದಾಗಿರೋದ್ರಿಂದ ನೀವು ಅತೀ ಸರಳವಾದ ವಿಧಾನದಲ್ಲೇ ಈ ಕಾಳು ಮೆಣಸನ್ನು ಒಂದು ಪೇಪರಲ್ಲಿ ಇಟ್ಕೊಂಡು ಈ ದಿನ ಪ್ರಾರಂಭ ಮಾಡೋದ್ರಿಂದ ನಿಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾಕಂದರೆ ಹುಣ್ಣಿಮೆ ದಿನ ನಮ್ಮ ಮನಸ್ಸು ಎಷ್ಟು ಶಾರ್ಪಾಗಿರುತ್ತೋ ಅಷ್ಟೇ ಮಂದವಾಗೂ ಕೂಡ ತುಂಬ ಜನಕ್ಕೆ ಇರುತ್ತೆ. ಈ ದಿನ ಏನೇ ಕೆಲಸ ಮಾಡೋದಕ್ಕೂ ಮನಸ್ಸಾಗಲ್ಲ ತುಂಬ ಜನಕ್ಕೆ ಸ್ನೇಹಿತರೆ. ನಾಳೆ ಮಾಡಿದ್ರೆ ಆಯಿತು ಬಿಡಿ ಅನ್ನೋ ಥರ ನಾವು ತುಂಬ ನೆಗ್ಲೆಕ್ಟಾಗಿ ಇರ್ತೀವಿ. ಆ ಥರ ಇರಬಾರ್ದು ಅನ್ನೋದಕ್ಕೆ ನೀವು ಈ ದಿನ ರಾತ್ರಿನೇ ಪ್ರಾರಂಭ ಮಾಡಿ. ಇದನ್ನು ಮತ್ತೆ ನೀವು ಈ ತಲೆದಿಂಬು ಇದೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಂದರೆ ಪಕ್ಕಕ್ಕೆ ಎತ್ತಿಕ್ಬಿಟ್ಟು ಮತ್ತೆ ಅದನ್ನು ಕ್ಲೀನಾಗಿ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. 41 ದಿನ ಕರೆಕ್ಟಾಗಿ ನೀವು ಕೌಂಟ್ ಮಾಡಿಕೊಂಡು ಇಟ್ಕೊಂಡು ನೋಡಿ, ಆ ಒಂದೊಂದು ದಿನಾನೂ ನಿಮಗೆ ಎಷ್ಟು ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ನೀವು ಯಾವ ಮಟ್ಟದಲ್ಲಿ ಇರ್ತೀರಾ ಅನ್ನೋದು ನೀವು ಪರೀಕ್ಷೆ ಮಾಡ್ಕೊಳ್ಬಹುದು. ಇಷ್ಟು ಸರಳವಾಗಿ ಮಾಡ್ಕೊಳ್ತಾ ಬನ್ನಿ. 41 ದಿನ ಆದಮೇಲೆ ಆ ಕಾಳು ಮೆಣಸನ್ನು ತೆಗೆದುಬಿಟ್ಟು ನೀವು ಯಾವುದಾದ್ರೂ ಒಂದು ಸ್ವಲ್ಪ ಕರ್ಪೂರ ಹಾಕ್ಬಿಟ್ಟು ಒಂದು ಪ್ಲೇಟಲ್ಲಿ ಉರಿಸ್ಬಿಡ್ಬಹುದು ಆಚೆ. ಇಲ್ಲಾಂದರೆ ಅದು ತುಳಿದೇ ಇರುವ ಒಂದು ಗಿಡಗಳ ಕೆಳಗೆ ಹಾಕಿದ್ರೆ ಆಯಿತು. ಈ ಸರಳವಾದ ವಿಧಾನವನ್ನು ನೀವು ಯಾವ ದಿನನಾದರೂ ಪ್ರಾರಂಭ ಮಾಡ್ಬೋದು. ಆದರೆ ಈ ದಿನ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ನಿಮ್ಮನ್ನು ಬಹು ಎತ್ತರಕ್ಕೆ ಕರ್ಕೊಂಡೋಗಿ ಮುಟ್ಟಿಸುತ್ತೆ. ಅದಕ್ಕೆ ತಪ್ಪದೆ ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.